ಅವನಿಗೆ ಏನದ್ರಿ ಯತ್ನಾಳಗ ಮಾನ ಮರ್ಯಾದೆ ಐತಿ? ಏನ್ ಮಾನ ಮರ್ಯಾದೆ ಅದ ಹೇಳ್ಬಿಡ್ರಿ ಅವನಿಗೆ. ಅವ ಏನಿದ್ದ ಮೊದಲು ಯತ್ನಾಳ? ಯಾವ ದಾರಿಯಲ್ಲಿ ಇದ್ದವ ಯತ್ನಾಳ? ಏನ್ ಮಾಡ್ತಿದ್ದವ? ಹಿಂದಿಂದ 82 83 ಹಿಡ್ಕೊಂಡು 88 89ರ ತನಕ ಒಂದ್ ಏನ್ ಪರಿಸ್ಥಿತಿ ಇತ್ತು, ಅವ ಏನಿದ್ದ? ಯತ್ನಾಳನ ಹೆಸರು ತೆಗೆದ್ರೆ ನಮ್ಗ ಮಂಗಲ್ ಹಿಡಿದು ತೆಲಿತನ ಉರಿತದ. ನಮ್ಮ ಮನೆತನ ಬಗ್ಗೆ ಮಾತಾಡ್ತೀನಿ ನಾ ಇವತ್ತು. ಇವತ್ತು ನಮ್ಮ ಮನೆತನದ ಕುಟುಂಬದ ಬಗ್ಗೆ ಮಾತಾಡ್ತಾನವ, ನಮ್ಮ ತಂದೆ ಬಗ್ಗೆ ಮಾತಾಡ್ತಾನವ. ಯೂಸ್ಲೆಸ್ ಫೆಲೋ. ಅವನಿಗೇನ್ರ ಮಾನ ಮರ್ಯಾದೆ ಐತಿ ಅವನಿಗೆ? ಏನಿದ್ದ ಅವ ಯತ್ನಾಳ ಮೊದಲ? ನಮ್ಮ ಬಗ್ಗೆ ಮಾತಾಡ್ತಾನ, ನಮ್ಮ ತಂದೆ ಬಗ್ಗೆ ಮಾತಾಡ್ತಾನ. ನಮ್ಮ ತಂದೆ ಬಿಜಾಪುರ ನಗರಸಭೆ ಅಧ್ಯಕ್ಷ ಆಗಿ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಇದ್ದಾಗ ಇನ್ನೂ ಹೋದ್ರು ಕೂಡ ಇವತ್ತು ಮಾರ್ಕೆಟ್ ನಲ್ಲಿ ನಮ್ಮ ತಂದೆ ಹೆಸರು ತಗೋತಾರ. ನಾವು ಎಲ್ಲಾದ್ರೂ ಹೊಂಟೇವಪ್ಪ ಅಂದ್ರ ಇವತ್ತು ಬಾಗಮನ್ರಲ್ಲಿ ನೀವು ಯಾರಾದ್ರೂ ಬರ್ರಿ ಮಾಧ್ಯಮದವ್ರು, ಏ ಸಿದ್ದಪ್ಪಣ್ಣಕ ಬೇಟಾ ಜಾರ ದೇಕೋ ಅಂತ ಹೇಳ್ತಾರ. ನಮ್ಮ ತಂದೆ 1976ನೇ ಇಸ್ವ ತೀರ್ಕೊಂಡಾಗ ಬಿಜಾಪುರದಲ್ಲಿ ಒಂದು ಹನಿ ನೀರ್ ಸಿಗ್ಲಿಲ್ಲ ಯಾರಿಗೆ, ಒಂದು ಹನಿ ನೀರ್. ಇದು ಇತಿಹಾಸ. ಇದು ಒಂದ್ ಹನಿ ನೀರ್ ಸಿಗ್ಲಿಲ್ಲ. ನಾವು ಬಹಳ ಸಣ್ಣವರಿದ್ದೆವು, ನಮಗಿನ ಒಟ್ಟು ತಿಳುವಳಿಕೆ ಇರ್ಲಿಲ್ಲ ನನಗ. 4 ಮಂದಿ ಇದೀವಿ ನಾವು. ನಾವು 3 ಮಂದಿ ಅಣ್ಣತಮ್ಮರಿದೀವಿ, ಒಬ್ಬ ಅಕ್ಕ ಅದಾಳ ನಮಗ. ನಾವೆಲ್ಲರೂ ನಮ್ಮ ಅಪ್ಪ ಹುಟ್ಟಿದವ್ರೇ ಇದೀವಿ. ಅಪ್ಪನ ಬಗ್ಗೆ ಮಾತಾಡ್ತಾನವ, ಅವನಿಗೇನ್ ಹಕ್ಕಿದೆ ಒಂದು? ಅವ್ರ ತಂದೆ ಬಗ್ಗೆ ನಾನು ಮಾತಾಡಕ್ ಹೋಗಂಗಿಲ್ಲ. ನಾ ಏನ್ ಅವ್ರು ರಾಮನಗೌಡ್ರ ಹೆಸರ್ಲೆ ಎಲ್ಲಾದ್ರೂ ಹೋಗಿ ಡಬ್ಬಿ ಇಟ್ಕೊಂಡು ರೊಕ್ಕ ಪಟ್ಟಿ ಎತ್ತಂಗಿಲ್ಲ. ಆ ದನಗಳ ಹೆಸರ ಮೇಲೆ ರೊಕ್ಕ ಎತ್ತಂಗಿಲ್ಲ. ಇವ್ನಿಗೇನ್ ನೈತಿಕ ಹಕ್ಕಿದೆ ಇವನಿಗೆ ಮಾತಾಡ್ಲಿಕ್ಕೆ? ಇವನು ನಾ ಅವ್ರ ತಂದೆ ಬಗ್ಗೆ ಅವ್ರ ತಾಯಿ ಬಗ್ಗೆ ನಾನು ಮಾತಾಡಕ್ ಆಗತ್ತಾ? ಇಡೀ ರಾಜ್ಯದಲ್ಲಿ ನಮ್ಮ ಮನೆತನದ ಇತಿಹಾಸ ಇದೆ ಇವತ್ತು. ಇವ ಹೇಳ್ತಾನೆ ಯತ್ನಾಳ್ ಗೌಡ ಯತ್ನಾಳ್ ಗೌಡ ಅಂತ ಹೇಳಿ. ಯಾವ ಯತ್ನಾಳ್ ಗೌಡ, ಯಾವ ಮೂಲೆ ಸೀಮೆ ಗೌಡ ಇವ? ನಾನ್ ಕೇಳ್ತೀನಿ ಇವತ್ತು. ಬರ್ರಿ ನೀವು ಎಲ್ಲರೂ ಯತ್ನಾಳ್.
ಯತ್ನಾಳ್ ಗೌಡ ಇವ? ಗೌಡ್ರ ಅಂದ್ರೆ ಏನು? ಗೌಡಿಕೆ ಅಂದ್ರೆ ಏನು? ಗೌಡಿಗೆ ಏನ್ ಚಾರ್ಜ್ ಅದ, ಇವನಿಗೇನ್ ಚಾರ್ಜ್ ಅದಾವ? ಮನೆಯಲ್ಲಿ ಊರಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಾಗಿತ್ತು ಅಂದ್ರ ಒತ್ತು ಕಾರುಣಿ ಕರಿ ಹಿಡ್ಕೊಂಡು ಊರಲ್ಲಿ ಊರ ಗ್ರಾಮದ ದೇವತೆ ಹಿಡ್ಕೊಂಡು ಇವತ್ತು ಗೌಡ್ರ ಮನೆಗೆ ಹೋಗಿ ಊದವರು ವಾಲ್ಗ ತಳವಾರ ಎಲ್ಲ ವಾಲಿಕರ್ನ ಹಿಡ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗಿ ಅವ್ರು ಕರ್ಕೊಂಡ್ ಬಂದು ಅಗಸಿ ಬಡ್ಡಿ ಬಲಿ ಕರ್ಕೊಂಡ್ ಬರ್ತಾರೆ ಇವತ್ತು ಗೌಡ್ರನ್ನ. ಆ ಗೌಡಿಕೆ ಇವನಿಗೆ ಅದ, ಇವನಿಗೆ ಒರಿಜಿನಲ್ ಗೌಡ್ರೇ ಬೇರೆ ಅದಾರ ಅಲ್ಲಿ. ಏನೋ ಇವತ್ತು ಅರ್ತಾರೆ, ಇವತ್ತು ಒಂದ್ ಜಾತಿ ಒಳಗ ಇವ ನಮ್ ಸಂಬಂಧಿಕ, ನಮ್ ಕಾಕ, ನಮ್ ಬಾಬಾ ಇರ್ಬೋದು. ಯತ್ನಾಳ್ ಗೌಡ ಅಂತ ಹೇಳ್ಕೊಂಡು ಏನದು ಇವನ ಹತ್ರ ಯತ್ನಾಳ್ ಗೌಡ ಏನೈತಿ? ಆ ಯತ್ನಾಳ್ ಊರಲ್ಲಿ ನಡ್ರಿ, ನಿಮ್ಗೆ ತೋರಿಸ್ತೀನಿ ಏನ್ ಪರಿಸ್ಥಿತಿ ಅದ. ಇವನು ರಾಜಕೀಯ ಜೀವದಾನ ಕೊಟ್ಟವ್ರು ನಮ್ಮ ಮನೆತನ. ನಾನು ಇಲ್ಲಿವರೆಗೆ ಸುಮ್ ಕೂತೀನಿ, ನಾನು ಹೋಗ್ಲಿ, ನಾನು ಮಾತಾಡ್ಲಿ, ಏನೋ ಅವ್ರೊಂದ್ ಮಾತಾಡ್ಯಾರ ಅವ್ರೊಂದ್ ಮಾತಾಡ್ಯಾರ, ನಮ್ಮ ಅಣ್ಣನ ಬಗ್ಗೆ ಮಾತಾಡ್ದವ್. ಇವತ್ತು ಪಕ್ಷ ಬಿಟ್ಟು ಮಾತಾಡ್ತೀನಿ ನಾನು, ಪಕ್ಷಾತೀತವಾಗಿ ಮಾತಾಡ್ತೀನಿ ನಾನು. ನಾವು ಗಂಡಸ್ತನ ನಿಮ್ ತೋರ್ಸ್ಬೇಕಾ? ನಮ್ ಗಂಡಸ್ತನ ಬಗ್ಗೆ ಮಾತಾಡ್ದ, ನಿಮ್ಮ ಅಪ್ಪ ಹುಟ್ಟಿದ್ರೆ ಅಂತಂದ. ನಾವ್ ಅಪ್ಪ ಹುಟ್ಟಿದವ್ರ ಇದೀವಿ. ನಮ್ ತಂದೆ ಬಗ್ಗೆ ಮಾತಾಡ್ದವ್, ತಂದೆ ಬಗ್ಗೆ ಬಾಳ ಹಗುರವಾಗಿ ಮಾತಾಡ್ದವ್. ಶಿವಾನಂದ್ ಹಚ್ಚಡದ ಕೇಳ್ರಿ ಅಂತ ಹೇಳ್ದ. ನಾವಪ್ಪ ಅಲ್ಲಿ ಗಂಟಿ ಬರ್ಸ್ತಿದ್ದ ಅಂತ ಹೇಳ್ದ. ನಮ್ ಇತಿಹಾಸ ನಮ್ಮ ಮನೆ ಮೇಲೆ, ನಮ್ಮ ಮನೆತನದಲ್ಲಿ ನಮ್ಮ ತಾಯಿಗೆ ಇವತ್ತು 90 ವರ್ಷ, ನಮ್ಮ ತಂದೆ ತೀರ್ಕೊಂಡು 40 ವರ್ಷ, ನಮ್ಮ ಮುತ್ತೆ 100 ವರ್ಷದವ್ರು, ನಮ್ಮ ಮುತ್ತೆ 92 ನಮ್ಮ ಮುತ್ತೆ. ಅಂದ್ರೆ 300 ವರ್ಷಗಳ ಹಿಂದೆ ನಮ್ಮ ಇತಿಹಾಸ, ನಮ್ಮ ಹೆಸರು ಮೊದಲು ಏನಿತ್ತು ನನಗ್ ಗೊತ್ತಾ? ನಮ್ಮ ಅಣ್ಣ ತಮ್ಮರಿಗೆ ಗೊತ್ತಾ? ನಮ್ಮ ಅವ್ವ ಗೊತ್ತಾ? ಮಾತಾಡಕ್ ಬಾಯದಂದ್ರೆ ಏನ್ ಮಾತಾಡ್ತೀರಿ? ನಮ್ಮ ಅಣ್ಣ ಮಾತಾಡ್ಬೇಕಾದ್ರೆ ಬಹಳ ಮಾನ ಮರ್ಯಾದೆ ಇಟ್ಟು ಮಾತಾಡ್ಯಾನವ. ಅವನ್ ಸ್ಟೈಲೇ ಬೇರೆ ಅದ, ನಮ್ಮ ಅಣ್ಣನೊಂದ್ ಸ್ಟೈಲೇ ಬೇರೆ ಅದ. ಅವ್ರು ಮಾತಾಡ್ರ ಅಂತ ಹೇಳಿ ನಾನು ಮಾತಾಡ್ಲಿಲ್ಲ. ನಾನ್ ನಿಮ್ಗೊಂದು ವಿಶೇಷ ಹೇಳ್ತೀನಿ ನಿಮಗ. ಎತ್ತ ಪಾಟೀಲ್ ಇವ ಯಾರು ಪಾಟೀಲ್ ಇವ? ಯಾವ ಊರ್ ಪಾಟೀಲ್ ಇವ?
ನೀನು ತಾಕತ್ತಿತ್ತಂದ್ರೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಏನ್ ಹಚ್ಚಡದತ್ ನಮ್ಮ ಹೆಸರು ನೀ ಹೇಳಕ್ ಘೋಷಣೆ ಮಾಡಕತ್ತಿಯಲ್ಲ, ಎಲ್ಲರ ಮನಿಗೆ ಹೋಗೋಗ ಹೋಗ ಒಂದೊಂದ್ ಕಿಲೋ ಅಲ್ಲ, 5-5 ಕಿಲೋ ಸಕ್ಕರೆ ಕೊಟ್ಟ ಬಾ ಮನಿಗೆ ಹೋಗಿ ಊರಿಗೆ ಊರಿಗೆ ಇಡೀ ಜಿಲ್ಲಾದಾಗ. ಅವಾಗ ನಿನಗೆ ಹಚ್ಚಡ ಹತ್ತಾರೋ ಪಾಟೀಲ್ ಹತ್ತಾರೋ ನೋಡೋಣಂತ. ಅವಾಗ ನಾನು ಒಂದು ಪಕ್ಷದಾಗ ಅದೀನಿ ಅಂತೇಳಿ ನಾ ಇಲ್ಲಿವರೆಗೆ ಸುಮ್ ಕೂತೇನೆ. ನಂದೇನೋ ನಾ ತೋರ್ಸ್ಬೇಕಾದ್ರೆ ನಾ ತಯಾರಿದ್ದೀನಿ ಅದಕ್ಕೆ. ನಮ್ಮ ಅಪ್ಪನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ನಮ್ಮ ಅಪ್ಪನ ಕಾಲನ್ನು ಮಣಸದಕ್ಕೆ ಆಗುದಿಲ್ಲ ನೀನು. ನಿಮ್ಮಪ್ಪ ಏನ್ ಮಾಡ್ತಿದ್ದಪ್ಪ ಯತ್ನಾಳ್ ರಾಮನಗೌಡ್ರ? ಬಸವನಗೌಡ, ನೀ ಬಸವನಗೌಡ ನಿಂದ ಅದ, ನೀನ್ BasanGowda Patil ಯತ್ನಾಳ್. ಯಾವ ಊರ ಯತ್ನಾಳಪ್ಪ? ಯಾವ ಊರಾಗಿದ್ದಪ್ಪ ನೀನ್? ಯತ್ನಾಳ್ಗೆ ಏನ್ ಕೊಟ್ಟಪ್ಪ? ಏನ್ ಕೊಟ್ಟಿಗೆದಪ್ಪ ನಿಂದು? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅಲ್ಲವ. ನಮ್ಮಪ್ಪ ಇವತ್ತು ದುಡ್ದಿರ್ಬೇಕು, ನಮ್ಮ ಗಾಣಿದ್ದು, ನಮ್ಮ ತಾಯಿ, ನಮ್ಮ ಆಯಿ, ನಮ್ಮ ತಂದೆ, ನಮ್ಮ ಅಪ್ಪನು ನೌಕರಿ ಮಾಡಿರ್ಬೋದು. ನಾವ್ಯಾರು ನೋಡಿಲ್ಲ. ನಾವು ಪಾಟೀಲ್ ಎಲ್ಲ ಹಸಡ ಅಂತ ಅನ್ನಕ್ಕೆ ಇವನ್ ಬಲ್ಲಿ ಏನದ? ಇವನ್ ಬಲ್ಲಿ ನಾ ದಾಖಲೆ ಕೊಡ್ತೀನಿ. ಇವ ಏನದ? ಇವಂದು ಅಡ್ರೆಸ್ ಏನದ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಇವನ್ ಅಡ್ರೆಸ್ ಏನದ ಕೊಡ್ತೀನಿ ನಿಮಗೆ. ಸುಮ್ ಮಾತಾಡಬಾರ್ದತ್ ನಾನು ಬಿಟ್ಟಿನಿ ಇಲ್ಲಿವರೆಗೆ. ಇವರಪ್ಪ ಸನ್ಮಾನ್ಯ ರಾಮನಗೌಡ್ರು, ನಮ್ಮಪ್ಪ ಹೆಸರು ಈಗ ಎಲ್ಲಿ ಗಂಟಿ ಹೊಡೆದು, ನಮ್ಮಪ್ಪ ಗಂಟಿ ಹೊಡೆದ ಅಂತ ಹೇಳ್ತಾನಿವ. ಏ ಪುಣ್ಯಾತ್ಮ, ನಿಮ್ಮಪ್ಪ ಪಾನ್ ಶಾಪ್ ಅಂಗಡಿ ಇಟ್ಕೊಂಡು ಮಾರ್ತಿದ್ದ. ಪಾನ್ ಶಾಪ್ ಅಂಗಡಿ ಅದ ನೆನಪಿಟ್ಕೋ ನೀನು. ರಾಮನಗೌಡ್ರು ಬೀಡಿ ಅಂಗಡಿ, ಬೀಡಿ ಪಾನ್ ಶಾಪ್ ಅಂಗಡಿ ಇತ್ತು. ನೀನು ಮರ್ತಿರ್ಬೋದು. ನೀವು 6 ಮಂದಿ ಅಣ್ಣತಮ್ಮರು. ರಾಮನಗೌಡರು ತೀರ್ಕೊಂಡಾಗ ಇದೇ ಯತ್ನಾಳದಲ್ಲಿ ಇವರು 4 ಎಕರೆ ಜಾಗದಲ್ಲಿ ತಂದೆ ಸತ್ತಾಗ ತಂದೆ ಹೆಣದ ಮುಂದೆ ಇವರು ಹೊಡೆದಾಡಿದ್ರು. ಇವರು ತಂದೆ ಮಕ್ಕಳ ಇವರು. ಹೋಗಿ ಕೇಳ್ರಿ ನೀವು ಯತ್ನಾಳ ಇಲ್ಲ, ಯತ್ನಾಳ ಜಾಲಗೇರಿ ಹಿಡ್ಕೊಂಡು ತಾಂಡೆ ಹಿಡ್ಕೊಂಡು ಎಲ್ಲ ಕಡೆ ಹೋಗ್ರಿ ನೀವು. ತಂದೆ ಸತ್ತಾಗ ತಂದೆ ಹೆಣದ ಮುಂದೆ ಇವ್ರು ಹೊಡೆದಾಡಿದ್ರು. ಇವ್ರು ಗೌಡ್ರ ವಾಲಿಕರ್ ಸತ್ಯಕ್ಕೆ ಮಾಡಂಗಿಲ್ಲ, ಈಗ ವಾಲಿಕರ್ ಗೌಡ್ಕಿ ಮಾಡಕತ್ತಾರ ಈಗ. ಸನ್ಮಾನ್ಯ ರಾಮನಗೌಡರು ಪಾನ್ ಶಾಪ್ ಅಂಗಡಿ ಇತ್ತು, ಪಾನ್ ಶಾಪ್ ಅಂಗಡಿ ಇತ್ತು ರಾಮನಗೌಡರು.
ಇವ್ರ ರಾಜಮುತ್ಯ ಬಸನಗೌಡ ಇವ್ರದು ಇತಿಹಾಸ ಬಹಳ ಮಂದಿಗೆ ಗೊತ್ತಿಲ್ಲ. ಇವ್ರ ಅಡ್ಡ ಹೆಸರು ಯತ್ನಾಳ್ ಬಸನಗೌಡ ಪಾಟೀಲ್ ಅಲ್ಲ, ಇವ್ರ ಅಡ್ಡ ಹೆಸರ ಧರ್ಮ ಕಡ್ಲಿ ಅಂತದ, ಧರ್ಮ ಕಡ್ಲಿ. ಯತ್ನಾಳ್ ಗೌಡನ ಅಡ್ಡ ಹೆಸರ ಧರ್ಮ ಕಡ್ಲಿ. ಅವನ್ ಇತಿಹಾಸ ತೆಗ್ದಿನ ನಾ ಇಲ್ಲಿ. ನೀ ಯಾವ ಊರ್ ಗೌಡು? ನನ್ಗೆ ಗೊತ್ತಿತ್ತು ನೀವು ಕೇಳ್ತೀರಂತ ಹೇಳಿ.
ಕಡ್ಲಿ ಯತ್ನಾಳಾಗಿದ್ದೆ ಅವಾಗ.
ಅದು ಅವಾಗಿನ ಸುದ್ದಿ, ಅದು ಈಗಿಂದ ಅಲ್ಲ ಅದು. ಆ ಧರ್ಮ ಕಡ್ಲಿ ಇವರು ಅಜ್ಮುತ್ತನಿಂದ ಅವಾಗ ಇವರು ಪಾಟೀಲ್ರಾದ್ರು. ಇವನಿಗೆ ರಾಜಕೀಯ ಜೀವನಾನ ಕೊಟ್ಟಾವ ಇವ್ರ ಅಣ್ಣ ಈಸುಗೌಡ್ರು. ಆ ಪುಣ್ಯಾತ್ಮ ನಾವು ಅಣ್ಣ ಅತ್ತೆ ಕರಿತಿದ್ದೇವೆ ಅವ್ರಿಗೆ. ಆ ಯತ್ನಾಳ್ ಈಸುಗೌಡ್ರ ಬಗ್ಗೆ ಬಹಳ ಗೌರವ ಇದೆ ನನಗೆ, ಇವ್ರ ತಂದೆಯವ್ರ ಬಗ್ಗೆ ಬಹಳ ಗೌರವ ಇದೆ. ಏನ್ ಮಾತಾಡ್ತಾನೆ ಇವ? ಮಾತಾಡಕ್ಕೆ ಇವನಿಗೆ ಏನ್ ಹಕ್ಕದ ಇವನಿಗೆ? ನೀನ್ ಗಂಡಸನ ತೋರ್ಸ್ಬಾ ಅಂತ ಹೇಳಿದ್ಯಲ್ಲ ನೀನು, ಅಪ್ಪ ಹುಟ್ಟಿದ್ರೆ ನೀ ರಾಜೀನಾಮೆ ಕೊಡು ಅಂತ ಹೇಳಿದ್ಯಲ್ಲ ನಮ್ಮ ಅಣ್ಣಗೆ ನೀನು. ಇವತ್ತಾದ್ರೂ ನಮ್ಮ ಅಣ್ಣನ ಪರವಾಗಿ ನಾ ಹೇಳ್ತೀನಿ ಇವತ್ತು. ಅವ್ನ್ ಬ್ಲಾಂಕ್ ಲೆಟರ್ ತಗೊಂಡ್ಬಂದು ಕೊಡ್ತೀನಿ ಅಂತ ಅವರು ಹೇಳಾರ, ನೀನು ಬ್ಲಾಂಕ್ ಲೆಟರ್ ತಂದು ಕೊಡು, ನೀನು ರಿಸೈನ್ ಮಾಡು. ನೀನ್ ಗಂಡಸ್ತನ ಇತ್ತಂದ್ರ. ನೀ ಎಲ್ಲಿ ನಿಂದ್ರ ಪಾಕಿಸ್ತಾನ ಬಾಗೇವಾಡಿ ಪಾಕಿಸ್ತಾನ ಅಂತ ಹೇಳ್ತಾನವ. ನಾವೇನ್ ಚಂತನ ಎಲ್ಲ ನಂಬಲ್ಲಿ ಎಲ್ಲಾ ಸಮಾಜದವ್ರು ನನ್ನ ಬಲ್ಲಿ ಅದಾರ ಇವತ್ತು, ಎಲ್ಲಾ ಜಾತಿಯವರು ನನ್ನ ಬಲ್ಲಿ ಅದಾರ. ನಾವೇನ್ ಚಂತನ ಇಡೀ ದಿವಸ ಮುಸುಲ್ರಿ ಬೈದು ರಾತ್ರಿ ಮುಸುಲ್ರ ಮನೆ ಮನೆ ಅಂತಂದು ನಾ ತಿನ್ನು ಮಂದಿ ಅಲ್ಲ. ಬುರ್ಕ ಹಾಕೊಂಡ್ರೆ ಯಾರು ಬರಬಾರ್ದು ಅಂತ ಹೇಳ್ತಿದೆ. ಅವ್ನಿಗೆ ಏನಾಗ್ಬಿಟ್ಟದ, ಎಲ್ಲಾ ಸಮಾಜ ಹೆಸರು ತಗೊಂಡು, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ತಗೊಳ್ಳೋದು, ಬಸವಣ್ಣನ ಹೆಸರು ತಗೊಳ್ಳೋದು, ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರು ತಗೊಳ್ಳೋದು, ಈ ಕಡೆ ಬಣಜಿಗರಿಗೆ ಬೈಯೋದು, ಈ ಕಡೆ ಇದೇ ಕೂಡಲ ಸಂಘ ಸ್ವಾಮಿಗಳಿಗೆ ಸ್ತ್ರೀಗಳಿಗೆ ಏನೇನ್ ಮಾತಾಡಿದಿಲ್ಲ ಇವರು, ಹಿಗ್ಗ ಮುಗ್ಗ ಜಾಡಿಸಿದ್ರು. ಅವಾಗ ಕೂಡಲ ಸಂಘ ಸ್ವಾಮಿ ಬೇಡಾಗಿದ್ದಿಲ್ಲ, ಬೇಡಾಗಿತ್ತು ಅವ್ರಿಗೆ, ಈಗ ಬೇಕಾಗ್ಯದ. ನಮ್ಮ ತಂದೆ ಬಗ್ಗೆ ಮಾತಾಡ್ಬೇಕಾದ್ರೆ ಅಂಗಲ್ಲಿಂದ ತಲಿತನ ಉರಿತದ. ಏನೈತಿ ಇವನಿಗೆ, ಏನ್ ಮಾತಾಡಕ್ ಹಕ್ಕು ಏನಿದೆ ಇವನು? ನಮ್ಮ ತಂದೆ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಮ ತಂದೆ ಏನ್ ಮಾಡಿದ್ರು? ಇನ್ನ ನಮ್ಮ ತಂದೆ 76ನೇ ಇಸ್ವಿಯೊಳಗ ನಮ್ಮನ್ನ ಅಗಲಿ ಹೋದಾಗ ನಮ್ಮ ತಂದೆ ಒಂದ್ ಸ್ವಲ್ಪ ನಮ್ಮ ಎಲ್ಲರಿಗೆ ಆಶ್ಚರ್ಯ ಮಾಡಿ ಇಟ್ಟಿದ್ರು ನಮಗ್. ನಿಂದೇನಿತ್ತು?
ನೋಡ್ರಿ, ಈಗ ಅದು ವೈಯಕ್ತಿಕ ವಿಚಾರಕ್ಕಿಂತ ಈಗ ಪಾರ್ಟಿ ವಿಚಾರಕ್ಕೆ ಬರೋಣ.
ಪಾರ್ಟಿ ವಿಷಯ ನೀವೇ ತೆಗೆದ್ರಲ್ಲ, ಇದು ತೆಗೆಯಬಾರ್ದಾಗಿತ್ತು ನೀವು.
ಪಾರ್ಟಿ ಈಗ ತತ್ವ ಸಿದ್ಧಾಂತ ಮತ್ತು ಪಕ್ಷದ ವಿಚಾರದಿಂದ ಕೇಳಿದೆ.
ತತ್ವ ಸಿದ್ಧಾಂತನ ಹೇಳಿನಲ್ಲ ನಿಮಗೆ ನಾನು.
ಈಗ ವೈಯಕ್ತಿಕ ವಿಚಾರಗಳು ಬೇರೆ, ಪಕ್ಷ ತತ್ವದ ವಿಚಾರಗಳು ಬೇರೆ.
ಮತ್ತ
ಯಾವ ತತ್ವ ಸಿದ್ಧಾಂತದ ಮೇಲೆ ಪಾರ್ಟಿ ನಡೆದಿದೆ ಅದೇ ತತ್ವ ಸಿದ್ಧಾಂತದ ಬಗ್ಗೆ ಮಾತಾಡಿದ್ರು ಅವರು. ಅದಕ್ಕೆ ಕೇಳಿದ ವಿಚಾರ ಕೇಳಿದ್ರು.
ಅವರೇ ತತ್ವ ಸಿದ್ಧಾಂತ ಪಾರ್ಟಿ ಒಳಗೆ ಯಾಕೆ ಬರ್ತದ್ರಿ? ಅದನ್ನ ನಮ್ ತಂದೆ ಹೆಸರು ಯಾಕೆ ಪಾರ್ಟಿ ಹೆಸರಾಗಿ ಬರ್ತದ? ಪಾರ್ಟಿನೇ ಬೇರೆ, ನಾವು ವೈಯಕ್ತಿಕ ಬೇರೆ. ವೈಯಕ್ತಿಕ ಮಾತಾಡಕ್ಕೆ ಏನ್ ಹಕ್ಕಿದೆ ಇವ್ರಿಗೆ? ನಮ್ಮ ಅಣ್ಣ ಒಂದ್ ಪಾರ್ಟಿಯಾಗ ಅದಾನ, ನಾ ಒಂದ್ ಪಾರ್ಟಿಯಾಗಿದ್ದೀನಿ. ನಾನ್ ತತ್ವ ಸಿದ್ಧಾಂತ ನಾನು ಬಿಟ್ಟು ಮಾಡಂಗಿಲ್ಲ. ಇಡೀ ಬಿಜಾಪುರ ಜಿಲ್ಲೆದಲ್ಲಿ ಯಾವ ಜೋಡಿ ನಾವು ಹೊಂದಾಣಿಕೆ ಮಾಡ್ಕೊಂಡು ರಾಜಕಾರಣ ಮಾಡಿಲ್ಲ.
ಯಾರು
ಎಲ್ಲರೂ ಹೊಂದಾಣಿಕೆ ಅದಾರ. ಇವ ಯತ್ನಾಳ್ ಪೂರಾ ಕಡೆ ನಮ್ಮ ಉಸ್ತುವಾರಿ ಮಂತ್ರಿ ಕೈಯಾಗ ಅದಾನ. ಉಸ್ತುವಾರಿ ಮಂತ್ರಿ ಏನ್ ಹೇಳ್ತಾನ ಅದೇ ಮಾಡ್ತಾನ.
ಬಲಿ ಖುಷಿ ಮಾಡಿರೋದು ಮಾನವ.
ನನ್ನನ್ನು ಬಲಿಪಶು ಮಾಡ್ದ ಅವನೇ. ಮಹಾನಗರ ಪಾಲಿಕೆ ಏನದ ಇವತ್ತು ಇವ್ರು ಹೇಳ್ತಾರ. ಮೊನ್ನೆ ಒಂದು ಮಾತು ಹೇಳಿದ್ರು ಅವ್ರು, ಉಸ್ತುವಾರಿ ಸಚಿವರು. ಏನ್ ಹೇಳಿದ್ರು? ನಾವು ಅಣ್ಣ ತಮ್ಮ ಇಬ್ರು ಒಂದೇ ಪಾರ್ಟಿಯಾಗಿದ್ದೀವಿ, ನಾ ಮಂತ್ರಿ ಇದ್ದೀನಿ, ನಾ MLA ಇದ್ದೀನಿ, ಅವರು ವಿಧಾನ ಪರಿಷತ್ ಸದಸ್ಯರದಾರ. ಇಲ್ಲ, ನಾವೆಲ್ಲಿಲ್ಲ. ಮಹಾನಗರ ಪಾಲಿಕೆ ಒಳಗೆ ನೀವು ಯಾರ್ಯಾರಿಗೆ ಮೆಂಬರ್ಗಳಿಗೆ ಓಟ್ ಹಾಕತ್ ಹೇಳ್ರಿ ಬಿಜೆಪಿಗೆ? ನಂದು ಉದಾಹರಣೆ ಕೊಡ್ರಿ, ನಂದು ಬಿಡಿ ಬಿಜಾಪುರ ಜಿಲ್ಲಾದಾಗ. ಯಾವಾಗಲೂ ಪಕ್ಷದ ಹತ್ರ ಮಾತಾಡ್ತೀರಿ, ಪಕ್ಷದ ಮಾತಾಡ್ರಿ. ನಮ್ಮ ವೈಯಕ್ತಿಕ ಯಾರಿಗೆ ಮಾತಾಡ ಹಕ್ಕಿಲ್ಲ. ನೀವು ಮಾತಾಡಕತ್ರ ನಿಮ್ದು ಇತಿಹಾಸ ನನ್ನ ಬಲ್ಲಿ ಅದ. ನಮ್ಮ ಮನೆತನ ಬಗ್ಗೆ, ನಮ್ಮ ತಂದೆ ಬಗ್ಗೆ, ತಂದೆ ತಾಯಿ ಬಗ್ಗೆ ಮಾತಾಡೋದು ಹಕ್ಕು ಇವನಿಗೇನಿದೆ? ಇವನಿಗೇನೈತಿ ಇವನಿಗೆ ಹಕ್ಕು ಮಾತಾಡಕ್ಕೆ ಇವನಿಗೆ?
ಪಾಲಿಕೆ ಒಳಗೆ ಯಾರಿಗೆ ಹೇಳಿದಾರ?
ಅದೇ ಮುಂದಿನ ದಿನಮಾನಗಳು ಹೇಳ್ತೀನಿ, ಅದೆಲ್ಲ ಈಗ ಕೇಳ್ಬೇಡ್ರಿ. ಏನ್ ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡ್ತದ ಅದು ನೋಡೋಣ. ಎಲ್ಲಿ ಕುಸ್ತಿ ಹಿಡಿದ ಕಣ ಅಲ್ಲಿ ಐತಿ ನನ್ನ ಬಬಲೇಶ್ವರ. ಪಕ್ಷ ಏನ್ ತೀರ್ಮಾನ ಮಾಡ್ತದ ಅದನ್ನ ಮಾಡ್ತೀನಿ.
ಅಲ್ಲ ಗೌಡ್ರು, ಎರಡು ಮತಕ್ಷೇತ್ರ ಆಗ್ತದೆ ಈ ಬಾರಿ. ನೀವು ಮತ್ತೆ ಕ್ಷೇತ್ರ ಬದಲಾವಣೆ ಮಾಡ್ತಾರೆ.
ಕ್ಷೇತ್ರ ಪುನರ್
ಹಾಕದ ಹೇಳೋರು ನೀವೇ, ಆಗಂಗಿಲ್ಲ ಹೇಳೋರು ನೀವೇ, ನಾ ಏನ್ ಮಾಡ್ಲಿ? ಅವ್ರು
ಅವ್ರು
ನಿಮ್ಗೆ
ಅವ್ರು ಬಿಟ್ಟು ಹೋಗ್ಬಾರ್ದು ಅಂತ ಹೇಳಿ ಅವ್ರು ಹೇಳಕತ್ತಾರ ಅವ್ರು.
ಬಬಲೇಶ್ವರ ಬಿಡಂಗಿಲ್ಲ.
ಅಲ್ಲ, ಕ್ಷೇತ್ರ ಜನ ಅಂತ ಅವ್ರನ್ನ ಯಾರು ಬಿಟ್ಟು ಬರಂಗಿಲ್ಲ.
ಬಬಲೇಶ್ವರ ಜನ ಬಿಡಂಗಿಲ್ಲ.
ಬಬಲೇಶ್ವರ ಬಿಟ್ಟು ಬೇರೆ ಕಡೆ ಆಪ್ಷನ್ ಐತಿ.
ನೋಡ್ರಿ, ಒಂದು ವಿಚಾರ ಹೇಳ್ತೀನಿ. ಏನೋ ಹೇಳ್ಬೇಕಂತ ಮಾಡಿದ್ದೆ, ನೀವು ಅದನ್ನ ಆ ಹುಚ್ಚು ನಿಮ್ಮ ಹೆಸರು ತೆಗೆದು ನನ್ ಮೂಡ್ ಕೆಡಿಸ್ಬಿಟ್ರಿ. ನಿಮ್ಗೆ ಒಂದ್ ಹೇಳ್ತೀನಿ ನಾನು ಬಬಲೇಶ್ವರ ವಿಧಾನಸಭೆ 2008 2023 ಸಲ 4 ಚುನಾವಣೆ ಮಾಡೀನಿ. ನನ್ನ ಪಕ್ಷದ ಕಾರ್ಯಕರ್ತರು ನನಗೆ ಪ್ರತಿ ಸಲ 12-15 ಸಾವಿರ ತನಕ ನನಗೆ ಮತ ಹಾಕ್ಯಾರ.
ನಾನು ದುಡ್ಡು ಖರ್ಚು ಮಾಡಿ ನನಗೆ ಎಷ್ಟು ನನ್ನ ಲೆವೆಲ್ ಅದ ಅಷ್ಟು ಚಾ ಪರ್ತಕ್ಕೆ ಅವ್ರಿಗೆ ಊಟ ತಿಂಡಿ ತನಕ ನಾನು ಮಾಡೀನಿ. ಅವ್ರಗತ್ಲೆ ದುಡ್ಡು ಕೊಟ್ಟು ಖರೀದಿ ಮಾಡಿ ಮಂದಿ ಜನರಿಗೆ ಮೋಸ ಮಾಡಿ ಅಧಿಕಾರಿಗಳಿಗೆ ಟೈಟ್ ಮಾಡಿ ನಾ ಚುನಾವಣೆ ಮಾಡಿಲ್ಲ. ಆದ್ರ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ಜನರದು ನನಗೇನು ಆಶೀರ್ವಾದ ಅದ, ಜೀವನದಲ್ಲಿ ಯಾವ ಕಾಲಕ್ಕೂ ನಾನು ಮರೆಯಕ್ಕಾಗಂಗಿಲ್ಲ, ಯಾವ ಕಾಲಕ್ಕೂ ಮರೆಯಕ್ಕಾಗಂಗಿಲ್ಲ. ಯಾಕಂದ್ರೆ ನನಗ ಯಾವಾಗ್ಲೂ ಅವರು ಅಂಗೈಯಾಗಿ ಲಿಂಗ ಹಿಡ್ಕೊಂಡು ಯಾವ ರೀತಿ ಪೂಜೆ ಮಾಡ್ಕೊಂಡು ಇವತ್ತು ನನ್ನ ಅಧಿಕಾರ ಇಲ್ಲ ಅಂದ್ರೂ ಕೂಡ ನನಗೆ ಕರೆದ್ರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ. ಅದಕ್ಕೆ ದಯಮಾಡಿ ಅದ್ರ ಬಗ್ಗೆ ನಾನು ಅವ್ರಿಗೆ ಎಂದೂ ಮತಕ್ಷೇತ್ರ ವಿಂಗಡಣೆ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ ನನಗೆ. ಮುಂದಿನ ದಿನಮಾನಗಳಲ್ಲಿ ಕಾದ್ ನೋಡೋದು. ಯತ್ನಾಳ್ ಬಸಣ್ಣ ಅವ ಮೊದಲ ಒಂದು ಇವ್ರ ತಂದೆಯವರು ರಾಮನಗೌಡರು ಒಂದು ಹಳಿ ಟ್ರಕ್ ಕೊಟ್ಟು ಇವ್ನ ಹೊರಗೆ ಹಾಕಿದ್ರು. ಆ ಟ್ರಕ್ಕಿನ ಮೇಲೆ ಪುಣ್ಯಾತ್ಮದ ಜೀವನ ನಡೆದಿತ್ತು ಅವಾಗ. ನೀವೊಂದು ಇತಿಹಾಸ ತೆಗೆದು ನೋಡ್ರಿ. ನೀವು ರಾಜಕಾರಣಕ್ಕೆ 94ರಾಗ ರಾಜಕಾರಣಕ್ಕೆ ಬಂದ್ರು. ಅಟಲ್ ಜಿ ಅವರ ಹೆಸರು ಇಡೀ ದೇಶದ ರಾಷ್ಟ್ರದಲ್ಲಿ ಅಟಲ್ ಜಿ ಅವರ ಹೆಸರಿತ್ತು. ಬಿಜಾಪುರ ನಗರದ ಒಂದು ಸಿಟಿ ಟಿಕೆಟ್ ಕೊಟ್ಟರು. ಅದ್ರ ಮೇಲೆ ಒಂದು ಉಬ್ಜನ. ಇದಕ್ಕೂ ಮುಂಚೆ ಒಂದು ಸರ್ದೇಶ್ ಪಾಂಡೆ ಅಂತೇಳಿ ಒಬ್ರು ಇಂಜಿನಿಯರ್ ಇದ್ರು ಬಿಜಾಪುರದಾಗ. ಸರ್ದೇಶ್ ಪಾಂಡೆ ಅಂತೇಳಿ MLA Ustad ಅವರು ಮಂತ್ರಿ MLA ಇದ್ರು ಅವಾಗ ಸ್ಟಾರ್ಟಿಂಗ್. ಉಸ್ತಾದ್ ಅವರು ಇದ್ದಾಗ ಸರ್ದೇಶ್ ಪಾಂಡೆ ಅವರು ಇಲ್ಲಿ ನೌಕರಿ ಮಾಡ್ತಿದ್ರು. ಆ ನೌಕರಿ ಮಾಡ್ಬೇಕಾದ್ರ ಆ ಪುಣ್ಯಾತ್ಮ ಈ ಏನ್ ಬಸಣ್ಣ ಇಲ್ಲ ತೋಟ ಮನಿ ಕಟ್ಟನ್ಲ ಅಲ್ಲಿ ಆ ಜಾಗ ಕೊಡಿಸ್ದವನು ಸರ್ದೇಶ್ ಪಾಂಡೆ. ಇವನಿಗೆ ತಿರ್ಗಾಡಕ್ ಏನೂ ಇದ್ದಿದ್ದಿಲ್ಲ ಇವನಿಗೆ, ಸುಮ್ಮನೆ ಯಾರ್ದೋ ಹೆಗಲ ಮ್ಯಾಗ ಇಟ್ಕೊಂಡು ಹೊಂಟಿದ್ದ ಇವ. ನಮ್ಮ BDA ಅಧ್ಯಕ್ಷ ಭೀಮಣ್ಣ ಹದ್ನೂರ್ ಇವರೆಲ್ಲ ಅವ್ರ ಫಾಲೋವರ್ಸ್, ಅವ್ರ ಬಲಗೈ ಬಂಟ್ರು ಇವ್ರು. ಅವಾಗ ಇವ್ರದ್ದು ಪರಿಸ್ಥಿತಿ ಏನಿತ್ತು ಅನ್ನೋದು ಭೀಮಣ್ಣವ್ರಿಗೆ ಬಹಳ ಗೊತ್ತದ. ಭೀಮಣ್ಣ ಇವತ್ತು ಕಿರಾಣಿ ಮಾರ್ಕೆಟ್ದಲ್ಲಿ ಅವ್ರದ್ದೊಂದು ಅಂಗಡಿ ಇತ್ತು ನಮ್ಮ ಭೀಮಣ್ಣವ್ರದ್ದು. ಹಾಗಾಗಿ ಅವಾಗ ಆ ಸರ್ದೇಶ್ ಪಾಂಡೆ ಇನ್ನೊಂದು ಅವಾಗ ಏನೋ ಸಸ್ತದ ಜಾಗ ಕೊಡಿಸಿ ಒಂದು ಮನಿ ಕಟ್ಟಿ ಕೊಟ್ಟು ಒಂದು ಸ್ಕಾರ್ಪಿಯೋ ಗಾಡಿನೂ ಅವರೇ ಕೊಡಿಸಿ ಕೊಟ್ಟಿದ್ರು. ಮುಂದೆ ಯಾವ್ದೋ ಕೇಸ್ನಾಗ ಪುಣ್ಯಾತ್ಮ ಸಸ್ಪೆಂಡ್ ಆಗಿ ಹೋಗ್ಬಿಟ್ಟ. ಸಸ್ಪೆಂಡ್ ಆದ್ರೆ ಅವನಿಗೆ ಯಾರು ಹಿಡಿಲಿಲ್ಲ, ಇದೇ ಪುಣ್ಯಾತ್ಮನೇ ಹಿಡಿಲಿಲ್ಲ. ಅವ ಅಲ್ಲಿ ಇಲ್ಲಿ ಹೋಗಿ ಏನೋ ಬೆಂಗಳೂರ್ದಾಗೋ ಅಲ್ಲಿ ಹಿಡ್ಕೊಂಡು ಮಾಡಿ, ನಮ್ಮ ಹಿಂದ DC ಇದ್ರಲ್ಲ ರಾಕೇಶ್ ಸಿಂಗ್, ಅಸಿಸ್ಟೆಂಟ್ ಕಮಿಷನರ್ ಆಗಿ ಇಲ್ಲೇ ಇದ್ರು ಅವ್ರು ಮೊದಲು. ಅವ್ರ ಥ್ರೂ ಹೋಗಿ ಬೆಂಗಳೂರ್ದಾಗ ಹೋಗಿ ಅಲ್ಲಿ ಏನೇನೋ ಮಾಡಿ ಸೆಟ್ಲ್ ಮಾಡಿ ಅಲ್ಲಿ ಏನೋ ಪಾಪ ಅವ ಜೀವನ ಮಾಡಕತ್ತ.
ಯಾರ ಕಾರ್ಯಕರ್ತರು ಇವತ್ತು ಬಗ್ಲಿಯರ್ ಇರ್ಬೋದು, ದರ್ಬಾರ್ ಇರ್ಬೋದು, ನಾಡಗೌಡ ಇರ್ಬೋದು, ಆ ಶಿವನಗೌಡ ಇರ್ಬೋದು, ಭೀಮು ಹದ್ನೂರ್ ಇರ್ಬೋದು, ಇವ್ರು ಯಾರ್ಯಾರು ಏನೇನು ಆ ದರ್ಬಾರ್ ಅಂತೂ ಇವನಿಗೆ ಗಾಡಿ ಇಲ್ಲ ಅಂದ್ರೆ ಒಂದ್ ತಿರ್ಗಾಡ್ಲಕ್ ಒಂದ್ ಸಣ್ಣ ಕಾರ್ ಕೊಟ್ಟಿತ್ತದ ಪಾಪ. ನಮ್ ಬಗ್ಲಿ ಪ್ರಕಾಶ್ ಚಂತನ 24x7 ಅಲ್ಲೇ ಇರ್ತಿತ್ತು. ಇವನ್ನೆಲ್ಲ ಕಾರ್ಯಕರ್ತರು ಏನೋ ಒಂದ್ 8-10 ಮಂದಿ ಇದ್ರು, ಎಲ್ಲರನ್ನ ತಳ್ಳಿಬಿಟ್ಟ ಪುಣ್ಯಾತ್ಮ. ನಾನು ಅವನ ಜೋಡಿನ ಇದ್ದವನೇ. ಗಚ್ಚಿನ ಮಠರದು ಅವ್ರದ್ದು ಜಗಳ ನಡೀತು ದೇವಿ ಕುಡ್ಸೋ ಸಲಾಗ. ದೇವಿ ಕುಡ್ಸೋ ಜಗಳ ನಡೆದಾಗ ನೀವ್ ಈ ಕಡೆ ಮಾಡ್ರಿ, ನೀವ್ ಆ ಕಡೆ ಮಾಡ್ರಿ ಅಂತ ಹೇಳಿ ಅವತ್ತೇನೋ ಹಿರಿಯರು ಕೂಡಿ ಎಲ್ಲರೂ ಕೂಡಿ ಅದು ಮಾಡಿದ್ರು. ಅಕ್ಕಿ ವಕೀಲರು ಅವಾಗ ನಮ್ಮ TFR ಅಂದ್ರೆ ಲೂನಾ ಇತ್ತು. ಅಕ್ಕಿ ವಕೀಲರಿಗೆ ನಾವು ಮನೆಗೆ ಬಿಡಾಕ್ ಹೋಗಿದ್ದೇವೆ ಅವಾಗರೆ. ಆ ಅಕ್ಕಿ ವಕೀಲರು ಪಾಪ ಅದನ್ನ ಸಂಸ್ಥೆ ಇವನಿಗೆ ಕೈ ಕೊಟ್ರಿ, ಪುಣ್ಯಾತ್ಮನ ಕೈಯಾಗ. ಆ ಸಂಸ್ಥೆ ಇಟ್ಕೊಂಡು ಆಟ ಆಡ್ಕೊತ ಹೊಂಟ್ರು. ಮುಂದೆ ಇವ್ರು ಸಿದ್ದೇಶ್ವರ ಬ್ಯಾಂಕ್ ಡೈರೆಕ್ಟರ್ ಅವ್ರು ಒಂದ್ಸಾರಿ ಬಿದ್ರು, ಆಮೇಲೆ ಆರಿಸ್ ಬಂದ್ರು. ಏನ್ ಮಾಡಿದ್ರು ಆರಿಸ್ ಬಂದು ಸಿದ್ದೇಶ್ವರ ಬ್ಯಾಂಕ್ ಸೂಪರ್ ಸೀಡ್ ಮಾಡಿಟ್ಟ ಪುಣ್ಯಾತ್ಮ. ಆ ಸಿದ್ದೇಶ್ವರ ಬ್ಯಾಂಕಿಂದ ಎಲ್ಲ ಡಿವಿಡೆಂಡ್ ಒಯ್ದು ಅಲ್ಲಿ ಹಾಕದ. ಯಾರ್ಯಾರು ನಮ್ ಬಿಜಾಪುರ ಜನ ಇಷ್ಟೊಂದು ಮುಗ್ಧ ಜನ, ಅವ್ರ ಜಾಗ ಸದ್ಯಕ್ಕೆ ಫ್ರೀ ಕೊಟ್ರು, ಬಹಳ ಜನ ಕೊಟ್ರು. ಏನ್ ಸತ್ಯ ಹರಿಶ್ಚಂದ್ರ ಇವ ಅವ ಆಟ ತಿಂದನ, ಇವ ಇಟ್ಟು ತಿಂದನ, ಅವ ಆಟ ಮಾಡ್ತಾನ, ಅಲ್ಲಿ ಇವನಿಗೆ ಸಿಗಂಗಿಲ್ಲ. ಬಸಣ್ಣ ನೀ ಏನ್ ತಿಂದ್ಯಪ್ಪ, ನೀ ಏನ್ ಮಾಡಿದ್, ನೀ ಹೆಂಗ್ ಬೆಳೆದೆಪ್ಪ ಅಂತ ನಾ ಕೇಳ್ತ. ನಾ ಒಂದು ವಿಚಾರ ಮಾಡ್ರಿ, ನೀ ಬೆಳಿಲಿಕ್ಕಿಟ್ಟ ಕಾರಣ ಏನಪ್ಪ? ನೀವು ದಿಡ್ ದಿಡ್ ಕೋಟಿ ರೂಪಾಯಿ ಗಾಡಿ ತಿರ್ಗಾಡ್ತಿ, ನಿನ್ನೊಂದು ಸ್ಕಾರ್ಪಿಯೋ ಕೊಡಿಸೋ ಪುಣ್ಯಾತ್ಮ ಒಬ್ಬ ಕಾರ್ಯಕರ್ತ, ಒಬ್ಬ ಸಣ್ಣದೊಂದು ಕಾರ್, ಅದು ಯಾವ್ದೋ ಸಣ್ಣ ಕಾರ್, ಅದು ಮಳಿದ ಹಳಿದ 800 ದರ್ಬಾರ್ ಕೊಟ್ಟಿದ್ದು, ಅವೆಲ್ಲ ಹೋದು. ಈಗ ಅದನ್ನೆಲ್ಲ ಹೋದ ನಂತರ ಇವತ್ತು ಪರಿಸ್ಥಿತಿ ನಿನಗೇನಾಯ್ತು? ಏನೋ ದೇವ್ರು ನಿನ್ ಕೊಟ್ಟನ, ಮುಚ್ಕೊಂಡು ತೊಡಿ ಮುಚ್ಕೊಂಡು ತಿನ್ನು, ತೊಡಿ ಮುಚ್ಕೊಂಡು ತಿನ್ನು. ನೀನ್ ಸತ್ಯ ಹರಿಶ್ಚಂದ್ರ ಇದೆಯಾ? ಬಿಜಾಪುರದಾಗ ನಾನು ಕಾಸು ಏನ್ ಮಾಡಿ ಸಿಂಗಾಪುರ ಮಾಡೀನಿ. ಎಲ್ಲಿದ್ ಮಾಡಿದೆ ಸಿಂಗಾಪುರ? ನೀನ್ ಮನೆ ತಂದೆ. ನಮ್ಮ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪ ಸಾಹೇಬರು ಬಸವರಾಜ ಬೊಮ್ಮಾಯಿ ಇದ್ದಾಗ ಅನೇಕ ರಗಡ್ ಫಂಡ್ ಕೊಟ್ರು. ಇಡೀ ಜನ ಮಾತಾಡ್ತಾರೆ ಕಾಂಟ್ರಾಕ್ಟರ್ ಬೈವತ್ತು. ಏ ಯಾರಾದ್ರೂ ಕೊಡಕ್ ಹೋದ್ರೆ ಏ ಕಗ್ಗೋಡ್ಕ್ ಹೋಗ್ರಿ, ಇಲ್ಲಿ ಕಗ್ಗೋಡ್ಕ್ ಹೋಗಿ ಅಲ್ಲಿ ದನ ಅಲ್ಲಿ ಅದಾವಲ್ಲ ಏನೋ ದನಗಳು, ಗೋಶಾಲೆ ಕೊಡ್ರಿ. ಗೋಶಾಲೆಗ ದನಗಳು ರೊಕ್ಕ ತಿತ್ತಾವ? ನಡಿಯಪ್ಪ ನಾ ಒಂದಿಟ್ಟು ರೊಕ್ಕ ತಗೊಂಡ್ಬರ್ತೀನಿ, ದನಗಳು ತಿಲ್ಲಿ. ಗೋಶಾಲೆ ಹೆಸರ ಇವಂದು ಬಸರ.
ಹಿಂಗಾಗಿ ಇವ ಶ್ರೀಮಂತಾಗಿ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡ್ದ, ಎಲ್ಲ ಕಡೆ ಬ್ಯಾಂಕ್ ಮಾಡ್ದ, ಸಿದ್ಧಶ್ರೀ ಬ್ಯಾಂಕ್ ಮಾಡ್ದ. ಏನ್ ನಮ್ ಮಂದಿ ಎಲ್ಲ ಸಿಕ್ಕಾಪಟ್ಟೆ ಏನು ಬ್ಯಾಂಕ್ನಾಗ ಹೋಗಿ ಇವ ಎಷ್ಟು 12% 11% ತಗೋತಾನ ಜನ ಹೇಳ್ತಾರ, ನನಗ್ ಗೊತ್ತಿಲ್ಲ. 18% ಲೋನ್ ಕೊಡ್ತಾನ. ಸಿಕ್ಕಾಪಟ್ಟೆ ದುಡ್ಡು ಎತ್ತಿಗೆ ಇವತ್ತೇನೋ ಒಂದು ಬ್ಯಾಂಕ್ನಾಗ ನಂದು 15,000 ಕೋಟಿ ಅದ, 20,000 ಕೋಟಿ ಅದ. ಅರೆ ಮಾಡಿರ್ಬೇಕಪ್ಪ ನೀನು, ನಿನ್ನ ಮಾನ ಮರ್ಯಾದೆ ಇಟ್ಕೊಂಡು ಮುಚ್ಚಿ ತಿನ್ನು, ನಿನಗ್ ಬೇಡ ಅನ್ನಂಗಿಲ್ಲ. ಹಿಂದೂ ಹಿಂದುತ್ವ, ಹಿಂದೂ ಹುಲಿ, ಎದ್ರ ಹಿಂದೂ ಹುಲಿಯಪ್ಪ? ನೀ ಹಿಂದೂ ಹುಲಿ ಆಗಲ್ಲ, ನೀ ಇಲಿ ಇದೀನಿ, ನೀ ತಿಳಿದಿರ್ಬೇಕು ನೀನ್ ಪುರ್ತಕ. ಮತ್ತೊಬ್ಬರ ಬಗ್ಗೆ ಮಾತಾಡೋದ್ ಬಿಟ್ರೆ ಇನ್ನ ನಿನ್ ಬಗ್ಗೆ ನನ್ನ ಬಲ್ಲಿ ಬಾಳ ಅದಾವ. ನಾ ಅದ್ರ ಮಾತಾಡಬಾರ್ದಂತ ಹೇಳಿ ನಾ ಸುಮ್ ಬಿಟ್ಟಿನಿ. ಮತ್ ನಾವ್ ಎದಕ್ಕೂ ಅನ್ಸಂಗಿಲ್ಲ. ನಾವೆಲ್ಲ ನಾವ್ ಮೂರು ಮಂದಿ ಅಣ್ಣತಮ್ಮರು ಹೋಗಿ ನೀ ಏನ್ರ ಇದೇ ಮಾಡ್ದಿ ಒಂದ್ಸರಿ ನಿನಗ್ ಬಂದು ನೇರವಾಗಿ ಕೇಳ್ತೀವಿ, ಎಲ್ಲಿ ಹಿಡಿದು ಹಿಡಿದು ಕೇಳ್ತೀವಿ. ರಾಜಕಾರಣ ಒತ್ತಾಟಿ ಬದುಕಿರ್ಲಿ. ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತೀನಿ ನೀನು. ಬಿಜಾಪುರ ನಗರದಾಗ ಹೋಗಿ ನಮ್ಮ ಅಪ್ಪನ ಬಗ್ಗೆ ಕೇಳು, ನಿಮ್ಮ ಅಪ್ಪನ ಬಗ್ಗೆನೂ ಕೇಳು. ರಾಮನಗೌಡರ ಬಗ್ಗೆ ನಾವು ಮಾತಾಡೋ ಚಕ್ರ ಶಬ್ದ ಮಾತಾಡಂಗಿಲ್ಲ, ಮಾತಾಡೋ ಅವಶ್ಯಕತೆ ಇಲ್ಲ. ನೀನ್ ಹೆಂಗ್ ಬೆಳೆದ್ ಬಂದಿ, ನೀ ಹೆಂಗ್ ಶ್ರೀಮಂತ ಆದಿ? ನಮ್ ತಂದೆ ಹೋಗ್ಬೇಕಾದ್ರೆ ನಮ್ಗೇನ್ ಬೀದಿಯಾಗ ಬಿಟ್ಟು ಹೋಗಿದ್ದಿಲ್ಲ, ನಮ್ ತಂದೆ ಆಸ್ತಿ ಮಾಡಿಟ್ಟಿದ್ರು ನಮಗ. ಅದನ್ನೆಲ್ಲ ಬಿಟ್ಟುಕೊಂಡು ಈ ರೀತಿ ನಮ್ಮ ಮನೆತನದ ಬಗ್ಗೆ, ನಮ್ ತಂದೆ ತಾಯಿ ಬಗ್ಗೆ ಮಾತಾಡೋದು ನಿನಗ ಶೋಭೆ ತರಂಗಿಲ್ಲ. ಇದು ನಿನಗೆ ಎಚ್ಚರಿಕೆ ಗಂಟೆ ಅಂತ ಕೊಡ್ತೀನಿ. ನೀ ಎಲ್ಲರೇ ವೇದಿಕೆ ಮೇಲೆ ನಿಂತ್ಕೊಂಡು ನೀ ಮಾತಾಡಕತ್ತಿ, ನಾವು ಯಾವಾಗ ವೇದಿಕೆ ಇರ್ತೀವಿ ಗೊತ್ತಿಲ್ಲ, ಇದು ಹುಷಾರಿರು. ಇಷ್ಟೇ ಹೇಳಕ್ ನಾನು ಬಯಸ್ತೀನಿ. ಅಗ್ನಿರಿ ಅಂತ ಹೇಳಿ ಒಂದು ಊರು ಬರ್ತದ ಜತ್ತದಲ್ಲಿ. ಇವ ಬಿಜಾಪುರದವ ಅಲ್ಲ, ಯತ್ನಾಳದವನು ಅಲ್ಲ. ಇವ್ರು ಏನೋ ಹಿಂದೆ ಇವ್ರು ಮುತ್ಯಗಳು ಬಂದು ಯತ್ನಾಳಕ್ ಬಂದು ವಾಸ ಮಾಡಿದವರು. ಇವ್ರು ಪಾಟೀಲ್ ಅತ್ತಿ ಇವ್ರಿಗೆ ಯಾವಾಗ ಬರ್ತಿವ್ರು? ಇವ್ರದೊಂದು ಇತಿಹಾಸ ತೆಗಿಬೇಕು ಅವಾಗ. ಇವರು ಅಡ್ಡಸರ ಧರ್ಮ ಕಡ್ಲಿ, ಇವರು ಮಹಾರಾಷ್ಟ್ರದಾಗಿರೋ ಜತ್ ಕಾಗಿನೇರಿ ಎತ್ತಿ ಊರದು ಇವ್ರು. ಇವ ಬಿಜಾಪುರ ಜಿಲ್ಲೆ ಯತ್ನಾಳ್ ಗೌಡ ಅಲ್ಲ, ಕಾಗಿನೇರಿ ಇವ. ಇವ್ರಿಗೆ ಮಹಾರಾಷ್ಟ್ರ ಹೊಡೆದ್ ಕಳ್ಸ್ಬೇಕು ಇವ್ನಿಗೆ.
ಹೊತ್ತಿಗೆ ಇಲ್ರಿ ಅದು ಏನ್ ಯಾವ ಆಧಾರದ ಮ್ಯಾಗ ಹೇಳಾಕತ್ತೀರಿ?
ನಡ್ರಿ, ಕರ್ಕೊಂಡೋಗಿ ತೋರಿಸ್ತೀನಿ ಅಲ್ಲಿ. ನಿಮ್ಗೆ ಯಾಕೆ ನಾ ಹಂಗ ಸುಳ್ಳ ಕೇಳಿ, ನಾವೆಲ್ಲ ನೋಡ್ಕೊಂಡು ಸ್ಟಡಿ ಮಾಡೇ ಬಂದ್ ಕೂತೀನಿ. ಈಗ ಪಂಚಾಂಗ ಏನ್ ಹೇಳಂಗಿಲ್ಲ ನಾ. ಪಂಚಾಂಗ ಹೇಳ್ತಿದ್ರೆ ನನ್ನ ಭವಿಷ್ಯಕ್ಕೆ 4 ಸರ ನಾ ಯಾಕೆ ಸೋತಿದ್ದೆ?
Yes sir, yes sir.
ಅವ್ನ್ ಕುಂಡ್ಲಿ ಇತಿಹಾಸ ತೆಗ್ದೇನಿ. ಇನ್ನ ಬಾಳ ಅದಾವ, ಮುಂದಿನ ದಿನ ಮೇಲೆ ಕಾದ್ ನೋಡೋಣ.